ಪಬ್ಲಿಕ್ ಟಾಯ್ಲೆಟ್ ಎಲ್ಲ ಹಾಕಿದ್ರು. ಈ ಬೋರ್ಡ್ ಹಾಕಿದೀಯಾ?
ऐसा करे तो भैया ಪಬ್ಲಿಕ್ ಟಾಯ್ಲೆಟ್ ಎಲ್ಲ
ಯಾಕೆ ಬೋರ್ಡ್ ಇದೆಯಾ ಆಚೆ? ಬೋರ್ಡ್ ಹಾಕ್ಬೇಕು.
ಅನ್ನ ಸಾಫ್
ರೂಪಾಯಿ ತಗೊಂತ ಇದ್ದಾರೆ ರಿಸರ್ಚ್ ಮಾಡಿದ್ಕೆ 5 ರೂಪಾಯಿ ತಗೊಂತಿದ್ದಾರೆ ಚಾರ್ಜು.
ಯಾರು
BBMPದು 5 ರೂಪಾಯಿ, 5 ರೂಪಾಯಿ, 20 ರೂಪಾಯಿ ಕೊಟ್ಟಿದ್ದೀನಿ, 15 ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ.
2.5 ರೂಪಾಯಿದ ಇಬ್ರು ಹೋಗ್ಯಾರಲ್ಲ.
ಹೂನಪ್ಪ, ಇದು ಬೋರ್ಡ್ ಇದೆಯಾ ಆಚೆ?
ಯಾವ ಟಾಯ್ಲೆಟ್
ಇದು ಪ್ರೈವೇಟಾ BBMPದ? ಹಾಂ, ಮತ್ತೆ ಏನಕ್ಕೆ ದುಡ್ಡು ತಗೊಂತಿದ್ದೀರಾ? ರಿಸರ್ಚ್ಗೆಲ್ಲ ದುಡ್ಡು ತಗೊಳಂಗಿಲ್ಲ. ಹಾಂ, ಬಾತ್ರೂಮ್ಗೆ ಹೋಗಿಲ್ಲ, ರಿಸರ್ಚ್ಗೆ ಫ್ರೀ ಇದೆ. ಆಚೆ ಕಡೆ ಬೋರ್ಡ್ ಇದೆಯಾ?
ಭैया ಬಾತ್ರೂಮ್ಗೆ
ಹ್ಞೂನಪ್ಪ, ನೀನು ಆಚೆ ಕಡೆ ಬೋರ್ಡ್ ಹಾಕು. ಬೋರ್ಡ್ ಹಾಕಿದೀಯಾ? 5 ರೂಪಾಯಿ ಯಾಕೆ ತಗೊಂಡ್ರಿ? ರಿಸರ್ಚ್ಗೆ ಫ್ರೀ ಇದೆ, ಗೌರ್ಮೆಂಟಿಂದ ಫ್ರೀ ಇದೆ.
ಭೈಯಾ भैया के साफ करते
ಅದು ಗೌರ್ಮೆಂಟ್ ನೋಡ್ಕೊಳ್ಳುತ್ತೆ, ಅದು ಗೌರ್ಮೆಂಟಿಂದ ಬರುತ್ತೆ. ನೀವೇನಕ್ಕೆ ಚಾರ್ಜ್ ಮಾಡ್ತಾ ಇದ್ದೀರಾ?
ये
ಹೋಗ್ಲಿ, ಆಯ್ತು, ಬೋರ್ಡ್ ಹಾಕಿ ಆಚೆ ಕಡೆ.
मालिक है
ಸೂಪರ್ವೈಸರು ಯಾರೋ ನಂಬರ್ ಕೊಡು ಓನರ್ದು.
भैया, ಮಾಲೀಕ
ಕನ್ನಡದಲ್ಲಿ ಮಾತಾಡೋ, ಕನ್ನಡ ಬರಲ್ವಾ? ಎಷ್ಟು ವರ್ಷ ಆಯ್ತು ಬಂದು?
ಕನ್ನಡ नहीं ಈಗ
ಯಾಕೆ ಕನ್ನಡ ಬರಲ್ಲ? ಕರ್ನಾಟಕ ಇದು, ಕನ್ನಡದಲ್ಲಿ ಮಾತಾಡಬೇಕು. ಏನು ನಾವು ನಿಮ್ಮ ಭಾಷೆ ಮಾತಾಡೋಕ್ಕಾಗತ್ತಾ ಕರ್ನಾಟಕದಲ್ಲಿ? ಈಗ ಕಲ್ತ್ಕೋಬೇಕು, ಇಲ್ಲಿ ಕೆಲ್ಸಕ್ಕೆ ಬಂದ್ಮೇಲೆ ಕನ್ನಡ ಕಲ್ತ್ಕೋಬೇಕು.
बोलते भैया क्या कर
ಎಷ್ಟು ವರ್ಷ ಆಯ್ತು ಬಂದು?
तो अब अभी आप हुआ 2 दिन यार
ಹಾಂ, ನೀನು ಆಚೆಗಡೆ ಬೋರ್ಡ್ ಹಾಕಿದ್ಯಾ? 5 ರೂಪಾಯಿ ತಗೊಂತೀಯ, ರಿಸರ್ಚ್ಗೆ ಫ್ರೀ ಐತೆ.
ಫ್ರೀ ಐತೆ ಭಯ್ಯ, 1 ರೂಪಾಯಿ 2 ರೂಪಾಯಿ ಕೊಡ್ತೇನೆ ಭಯ್ಯ.
ಹಾಂ, ಯಾಕೆ ತಗೊಂಡೆ ದುಡ್ಡು? ಹಾಂ,
ಒಂದೊಂದು ಜನ 1 ರೂಪಾಯಿ 2 ರೂಪಾಯಿ ಕ್ಲೀನ್ ಮಾಡ್ತೀನ.
ತಗೊಂಡಂಗಿಲ್ಲಪ್ಪ, ಫ್ರೀ ಐತೆ. ಬಾತ್ರೂಮ್ಗಾದ್ರೆ 5 ರೂಪಾಯಿ. ಅಲ್ಲಿ ಆಚೆ ಬೋರ್ಡ್ ಹಾಕ್ಬೇಕು ನೀವು. ಯಾಕೆ ಬೋರ್ಡ್ ಹಾಕಿಲ್ಲ?
ಮಾಲೀಕ
ಬೋರ್ಡ್ ಯಾಕೆ ಹಾಕಿಲ್ಲ? ಅದು ಯಾರು ನಂಬರ್ ಕೊಡು, ನಿಮ್ಮ ಓನರ್ ಯಾರು?
ಮಾಲೀಕ
ಓನರ್ ಯಾರು ಇಲ್ಲಿ?
ಅವ್ನಾರ ಅಲ್ಲೇ ಇರತ್ತೆ ಬೆಂಗಳೂರು.
ಹಾಂ, ನಂಬರ್ ಕೊಡು, ಮಾತಾಡ್ತೀನಿ ನಾನು.
ಬೆಂಗಳೂರಿಗೆ
ಬೆಂಗಳೂರು ದುಬೈಲಲ್ಲಿ ಇರಲಿ ಅವನು, ನಂಬರ್ ಕೊಡು, ನಾನು ಮಾತಾಡ್ತೀನಿ.
ಸೂಪರ್ವೈಸರ್ ನಂಬರ್ ಭಯ್ಯ, ಮಾಲೀಕ್
ಹಾಂ, ಸೂಪರ್ವೈಸರ್ ನಂಬರ್ ಕೊಡು. ಸೂಪರ್ವೈಸರ್ಗೆ ಎಷ್ಟೆಷ್ಟು ಎಲ್ಲ ಎಷ್ಟು ಕೊಡ್ತೀರಿ ದುಡ್ಡು ಡೈಲಿ? ಸೂಪರ್ವೈಸರ್ಗೆ ಎಷ್ಟು ಕೊಡ್ತೀರಿ ದುಡ್ಡು?
ಭಯ್ಯ ಏನು ಪೈಸಾ
ಸೂಪರ್ವೈಸರ್ ನಂಬರ್ ಕೊಡು, ಸೂಪರ್ವೈಸರ್ ನಂಬರ್ ಕೊಡು.
ನಂಬರ್ ಏನು ಭಯ್ಯ?
ಹಾಂ,
वही वही वो कल डाला था ना टाइल्स है।
ಇಲ್ಲ, ನೀನು ಸ್ಟೇಷನ್ಗೆ ಹೋಗ್ತೀಯಾ ನಂಬರ್ ಕೊಟ್ಟಿಲ್ಲ ಅಂದರೆ? ನೀನೇನಕ್ಕೆ, ನೀನು ಯಾರು ದುಡ್ಡು ಕಲೆಕ್ಟ್ ಮಾಡೋಕ್ಕೆ?
ಆಯ್ತು ಮಾಡ್ತೀನಿ ಭಯ್ಯ, ನಂಬರ್ ತರ್ತೆ
ಏನು ನೀವು ಬೇರೆ ದೇಶದಿಂದ ಬಂದ್ಬಿಟ್ಟು ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತೀರಿಯಾ?
ಏನೇ ಕ್ಲೀನ್ ಮಾಡ್ತೀನಿ ಭಯ್ಯ.
ಬೋರ್ಡ್ ಹಾಕಿ ಹಾಕಿಲ್ಲ ಆಚೆ, ಬೋರ್ಡ್ ಹಾಕಿ ಆಚೆ.
ಒಂದೊಂದು ಜನ ಮಾಲೀಕ್ ಬರ್ತಾರೆ. 911
911
06
06 670.
600 600.
ಬೋರ್ಡ್ ಹಾಕಿ ಆಚೆ.
ಅವ್ರಿಗೆ ಮಾತಾಡೋಣ ನೀವು ನಂಬರ್ ಕೊಡ್ತೀನಿ, ನಾನು ಕೆಲಸ ಮಾಡ್ತೀನಿ, ಅವ್ರಿಗೆ ದುಡ್ಡು ಕೊಡ್ಬೇಕು.
ಹಾಂ, ಮಾತಾಡಿ.
ಏನಾಯ್ತು
ಹಾಂ, 10 ರೂಪಾಯಿ ತಗೊಂಡ್ರೆ ನೋಡಿ. ಬನ್ನಿ ಸರ್, ಏನಕ್ಕೆ ಕೊಟ್ರಿ 10 ರೂಪಾಯಿ?
ಅಲ್ಲಿ ಬಾತ್ರೂಮ್ಗೆ ಹೋಗಿದೆ.
ವಾಷಿಂಗ್ ರೂಮ್ 10 ರೂಪಾಯಿ ಯಾಕಪ್ಪ ತಗೊಂಡೆ? ಎಷ್ಟು 10 ರೂಪಾಯಿ? ಅಶೋಕ್ ಅಂತ ಸರ್, ನಾವು ಇಲ್ಲಿ ಬೆಂಗಳೂರಿಂದ ದಾಸರಳ್ಳಿ ವಿಧಾನಸಭೆಯ ಕಾರ್ಯದರ್ಶಿ. ನೀವು ನಾಯಂಡಹಳ್ಳಿ ಹತ್ರ ಬಾತ್ರೂಮ್ಗೆ ಹೋದ್ರೆ 10 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ, ಯಾಕೆ ಸರ್? ಇದು BBMPನ ಪ್ರೈವೇಟಾ ಸರ್? ಇದು 10 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ ಯಾಕೆ ಸರ್? ಅವರು ಟಾಯ್ಲೆಟ್ಗೆ ಹೋಗಿರೋದಕ್ಕೆ 10 ರೂಪಾಯಿ ಇಸ್ಕೊಂಡಿದ್ದಾರೆ. ಮತ್ತು ರಿಸರ್ಚ್ಗೆ ಹೋದರೆ 5 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ಆಚೆಗಡೆ ಬೋರ್ಡ್ ಹಾಕಿಲ್ಲ ಸರ್. ನಾನೇ ಹೋಗಿ ಇವಾಗ ಆಚೆ ಬಂದರೆ 5 ರೂಪಾಯಿ ತಗೊಂಡ್ರು
ವಾಕಿ ಕೊಡ್ತೀರಲ್ಲ.
ಸರ್. 2 ರೂಪಾಯಿ ಕೊಡೋಂಗಿಲ್ಲ, ರಿಸರ್ಚ್ ಫ್ರೀ ಇದೆ. ಟಾಯ್ಲೆಟ್ಗೆ ಹೋದರೆ 5 ರೂಪಾಯಿ ಚಾರ್ಜ್ ಮಾಡ್ಬೇಕು ನೀವು.
ಯಾಕ ಯಾಕ?
ಹಾಂ, ನೀವು ಆಚೆಗಡೆ ಬೋರ್ಡ್ ಯಾಕೆ ಹಾಕಿಲ್ಲ? ಅಲ್ಲ ಅಲ್ಲ, ನೀವು ಈಗ ನಾನು ಫೋನ್ ಮಾಡಿದ್ರೆ ಕೇಳಿದ್ರು ಪ್ರಯೋಜನ ಇಲ್ಲ. ಆಚೆಗಡೆ ಬೋರ್ಡ್ ಹಾಕಿ, ರಿಸರ್ಚ್ಗೆ ಫ್ರೀ ಇದೆ, ಬಾತ್ರೂಮ್ಗೆ 5 ರೂಪಾಯಿ ಚಾರ್ಜ್ ಮಾಡಬೇಕು. ಅವರು ಬಾತ್ರೂಮ್ಗೆ ಹೋಗ್ಬಿಟ್ಟನು 10 ರೂಪಾಯಿ ಕೊಟ್ಬಿಟ್ಟು ಹೋದ ನನ್ನ ಎದುರುಗಡೆನೆ.
ವಾಕಿ.
10 ರೂಪಾಯಿ ಯಾಕೆ ಚಾರ್ಜ್ ಮಾಡ್ತೀರಿ ನೀವು? ಆಚೆ ಅಲ್ಲ, ಬೋರ್ಡ್ ಹಾಕಿದ್ದೀರಿ, ಆಚೆ ಬೋರ್ಡೇ ಇಲ್ಲ. ಏನು ಸರ್ ಸುಲಿಗೆಗಳು ಮಾಡ್ತೀರಾ ಸರ್ ನೀವು ಜನರ ಹತ್ರ? ಅಲ್ಲಲ್ಲಪ್ಪ, ನೀನು ಏನಕ್ಕಪ್ಪ ಮಾಡ್ತಿದ್ದಿ? ನನ್ ಕೇಳಿದ್ರೆ 10 ರೂಪಾಯಿ ಏನಕ್ಕೆ ಚಾರ್ಜ್ ಮಾಡ್ತಾ ಇದೀಯಾ ಸರ್? ಅದು BBMP ಕೊಡುತ್ತೆ ಸರ್, ನೀವು ಮನೆಯಿಂದ ತಗೊಂಡ್ಬರ್ತೀರಾ? ಹಾಂ ಸರ್, ಒಬ್ಬೊಬ್ರು ಬಂದರೆ 10 ರೂಪಾಯಿ ಚಾರ್ಜ್ ತಗೊಂತ ಇದ್ದಾರೆ ಇವರು. ನನ್ನ ಕಣ್ಣೆದುರುಗಡೆ ನಾನು ಆಫರ್ ಅವನಿಗೆ ನೋಡ್ತಾ ಇದ್ದೀನಿ ನಾನು. ಲೈವ್ ಇದೆ, ಲೈವಲ್ಲಿದೆ. ನಾವು ಬೆಂಗಳೂರು KRS ಪಕ್ಷದವರು. ಆಚೆಗಡೆ ದಯವಿಟ್ಟು ಬೋರ್ಡ್ ಹಾಕಿ, ರಿಸರ್ಚ್ಗೆ ಫ್ರೀ ಸರ್ವಿಸ್ ಮಾಡಲೇಬೇಕು. ಬಾತ್ರೂಮ್ಗೆ ನಿಮ್ಗೆ ಗೌರ್ಮೆಂಟ್ ರೂಲ್ಸ್ ಇದೆಯೋ, 5 ರೂಪಾಯಿ ಇದೆ, ಎಷ್ಟಿದೆಯೋ ಅಷ್ಟು ಚಾರ್ಜ್ ಮಾಡಿ, ಆಚೆಗಡೆ ಬೋರ್ಡ್ ಹಾಕಿ. ಇಲ್ಲಾಂದ್ರೆ ನಾನು ಕಂಪ್ಲೇಂಟ್ ಮಾಡಬೇಕಾಗತ್ತೆ ಇವಾಗ. ಅಲ್ಲ ಸರ್, ಇಷ್ಟು ಪಬ್ಲಿಕ್ ಜನ ಬರ್ತಾರೆ, ಒಬ್ಬೊಬ್ರ ಹತ್ರ 10 ರೂಪಾಯಿ ಇಸ್ಕೊಂಡ್ರೆ ಎಷ್ಟಾಯಿತು ಸರ್ ದುಡ್ಡು? BBMPಗೆ ಎಷ್ಟು ಕೊಡ್ತೀರಿ ನೀವು? ಅಲ್ಲ ಸರ್, ಏನು ಸರ್, ನಾನು ಅದಕ್ಕೆ ಹೇಳ್ತಾ ಇಲ್ಲ. ನೀವು ಒಬ್ರಿಗೆ 10 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಿ ಅಲ್ಲ, ಯಾಕೆ ಅಂತ ಕೇಳ್ತಾ ಇದ್ದೀನಿ ನಾನು. ಅಲ್ಲ, ಪ್ರೈವೇಟ ಇದು, ಪ್ರೈವೇಟ ಇದು. ಹಾಂ, ಮತ್ತೆ BBMPದು ಇದು. ಹಾಂ, 10 ರೂಪಾಯಿ ಯಾಕೆ ಚಾರ್ಜ್ ಮಾಡ್ತಾ ಇದ್ದೀರಿ ನೀವು? ತಪ್ಪಲ್ವಾ?
ಸರ್, ನಾಳೆ ನಾನು ಬೆಳಗ್ಗೆ ಮತ್ತೆ ಬರ್ತೀನಿ, ಆಚೆಗಡೆ ಬೋರ್ಡ್ ಹಾಕಿರ್ಬೇಕು. ರಿಸರ್ಚ್ಗೆ ದುಡ್ಡು ತಗೊಳಂಗಿಲ್ಲ, ಫ್ರೀ ಕೊಡಬೇಕು, ಬಾತ್ರೂಮ್ಗೆ 5 ರೂಪಾಯಿ ಚಾರ್ಜ್ ಮಾಡಬೇಕು. ತೋರಿಸ್ಲ 20 ರೂಪಾಯಿ ಕೊಟ್ಟಿರೋದು ವಿಡಿಯೋನಲ್ಲಿ. ಹಾಂ, 5 ರೂಪಾಯಿ ತಗೊಂಡಿದ್ದಾರೆ. ಏನು ಈಗ ಮಾತಾಡಿದ್ರಿ ಅಂತ ಪ್ರಯೋಜನ? ಇಷ್ಟು ದಿವಸ ಲೂಟಿ ಹೊಡೆದಿದ್ದೀರಲ್ಲ, ಇಷ್ಟು ದಿವಸ ಲೂಟಿ ಮಾಡಿದ್ದೀರಲ್ಲ ಸ್ವಾಮಿ. ಖುಷಿ ಏನ್ ಬಂದ್ ಸರ್? ದುಡ್ಡು ಕೊಟ್ಬಿಟ್ಟು ಖುಷಿನಾ? ಫ್ರೀಯಾಗಿ ಕೊಟ್ರೆ ಖುಷಿಯಾಗಿ ಹೋಯ್ತಾರೆ ಜನ. ನನಗೆ ಈಗ ಬೇಡ, ಹುಡುಗ ಅವನು ಕನ್ನಡ ಕ್ಲಿಯರ್ ಮಾತಾಡ್ತಿಲ್ಲ. ಆಚೆ ಕಡೆ ದಯವಿಟ್ಟು ಬೋರ್ಡ್ ಹಾಕಿ, ಇಲ್ಲ ನಾಳೆ ಬೆಳಿಗ್ಗೆ ಬಂದು ನಾನು ಮತ್ತೆ ಕಂಪ್ಲೇಂಟ್ ಮಾಡ್ತೀನಿ. ನಾ ಇವತ್ತೇ ಬೋರ್ಡ್ ಹಾಕ್ಬೇಕಾಯ್ತು. ಹಾಂ, ಇಲ್ಲೇ ಇಲ್ಲೇ ಇದೆ ಸರ್. ಬೈ ಬೈ ತಗೊಳ್ಳಿ. ಸುಮ್ಮನೆ ಎಲ್ಲ ಸುಲಿಗೆಗಳು ಮಾಡ್ತೀರಿ ಇಲ್ಲಿ ಕರ್ನಾಟಕದ.
हेलो हेलो, हाँ सर 5 रुपये कहाँ, दो आदमी गए तो 5 रुपया दिए, जा रहे थे ऐसे, बोले कि भैया 2 रुपया देना, बोले पेशाब का पैसा लगता है क्या?
ರಿಸರ್ಚ್ ಹೋದ್ರೆ ಯಾರು ದುಡ್ಡು ಕೊಡಬೇಡಿ.
हम बोले सर देता नहीं कोई, अकेले अकेले देते हैं, क्लीन करते हैं।
ಎಲ್ಲ ಎಲ್ಲೆಲ್ಲಿಂದ ಬಂದು ಇಲ್ಲಿ ಲೂಟಿ ಮಾಡ್ಕೊಂಡು
तो बोले BBMP का है ना, बोले हाँ सर है तो BBMP का है। तो वही बोल रहे हैं कि बाथरूम को कितना लेता है, मैंने 10 रुपये, 8 रुपया देता है, कोई 7 रुपया देता है।
10 ರೂಪಾಯಿ ಇಸ್ಕೊಂತಾರೆ.
वही बोले वो मालिक कौन है बात करो, मैंने ठीक है सुपरवाइजर का नंबर है देते बात करो।
ನಾಳೆ ಬೋರ್ಡ್ ಹಾಕಿಲ್ಲ ಅಂದ್ರೆ ನಾನು ಫೋನ್ ಮಾಡಿ. ನೀವು ಇಲ್ಲಿ ಎನಿ ಟೈಮ್ ಇಲ್ಲೇ ಇರ್ತೀರಿ. ಒಂದ್ ದಿವ್ಸಕ್ಕೆ 2 ಸಲ 3 ಸಲ ಹೋಗಬೇಕು, ಒಂದು 10 ರೂಪಾಯಿ ಕೊಟ್ಟು. ಹ್ಞೂ
नहीं नहीं ले कहाँ रहे हैं, रिसर्च से देख रहे हैं थोड़ा कुछ।
ಹಲೋ, ಹೇಳಿ ಸರ್. ನೀವ್ಯಾರು ಸರ್ ಸೂಪರ್ವೈಸರ್ ಇಲ್ಲಿಗೆ?
ಹಾ, ನಾನು ನೋಡ್ತೇನೆ.
ಸರಿ ಸರ್, ಆಚೆ ಬೋರ್ಡ್ ಹಾಕ್ಬೇಕು, ದಯವಿಟ್ಟು ಬೋರ್ಡ್ ಹಾಕಿಲ್ಲ ನಾಳೆ ಬರ್ತೀನಿ ನಾನು. ರಿಸರ್ಚ್ಗೆ ಹೋದರೆ ಯಾರ ಹತ್ರನೂ ದುಡ್ಡು ತೊಗೊಳಂಗಿಲ್ಲ, ಫ್ರೀ ಇದೆ ಅದು.
ಇಲ್ಲ, ನಾನು ಹೇಳಿದೆ ಅವರು ಇಬ್ರು ಐತೆ, ಇಬ್ರು ಅನ್ನ ಬಂದಿದೆ, 5 ರೂಪಾಯಿ ಕೊಟ್ಟಿದ್ದೆ ನಾನು.
ಹ್ಞೂ
5 ರೂಪಾಯಿ ತಗೊಳ್ಳಿ.
ಹ್ಞೂ ಸರ್, ರಿಸರ್ಚಿಗೆ ತೊಗೊಳಂಗಿಲ್ಲ ಸರ್ ನೀವು.
ತಗೊಳ್ಳಿ ತಗೊಳ್ಳಿ, 5 ರೂಪಾಯಿ ತಗೊಳ್ಳಿ ಅಣ್ಣ.
ಆಚೆಗಡೆ ನಾಳೆ ಬೋರ್ಡ್ ಹಾಕಿರ್ಬೇಕು. ನೀವು ಬೆಂಗಳೂರು ತುಂಬ ಎಲ್ಲೋದ್ರೂ ಇದೇ ಸುಲಿಗೆಗಳು ಆಗ್ಬಿಟ್ಟಿದೆ ನಿಮ್ಮದು. ದಯವಿಟ್ಟು ಆಚೆಗಡೆ ಬೋರ್ಡ್ ಹಾಕಿ ಜನರ ಹತ್ರ ಸುಲಿಗೆ ಮಾಡೋದು ಬಿಟ್ಬಿಡಿ. ಆ ಸೂಪರ್ವೈಸರ್ಗೆ ಎಷ್ಟು ಕೊಡ್ತೀರಾ ಸರ್? BBMP ಸೂಪರ್ವೈಸರ್ಗೆ?
ಹಾ,
BBMP supervisor ಬರ್ತಾರಲ್ಲ, ಅವ್ರಿಗೆ ಡೈಲಿ ಎಷ್ಟು ಕೊಡಬೇಕು
ಓಕೆ.
ಸರ್? ಹಲೋ, ಹಲೋ ಸರ್, ಹಲೋ, ಕಟ್ಟೆ ಮಾಡ್ಬಿಟ್ಟು. ಏ ಭಯ್ಯ, ಆಚೆ ಕಡೆ ಬೋರ್ಡ್ ಹಾಕಿ ನಾಳೆಯಿಂದ.
बोले भैया हम तो कामगार है, देखिए हमको कोई 5 रुपया देता है, कोई नहीं भी देता है करके हम सभी से लेते हैं।
ಏ ಹಾಕಪ್ಪ, ನೀನು ಅಲ್ಲಿ ಕುತ್ಕೊಂಡು ಮಾಡ್ಕೊಂಡು ಹೋದ್ರೆ ಅಲ್ಲಿ 400 ರೂಪಾಯಿ 300 ರೂಪಾಯಿಗೆ ನಾಯಿ ಥರ ದುಡಿತಾರೆ ಅವರು.
आप बनाइए वीडियो, हमको कोई दिक्कत नहीं। हम तो कामगार है, काम करते हैं भैया। कोई 5 रुपया देता है, कोई नहीं देता है, कोई बोलता है हमारा गाड़ी
ಒಂದು ಕಡೆ ನಮಸ್ತೆ, ನಾನು ಬೆಂಗಳೂರು ಇದು ದಾಸರಳ್ಳಿ ವಿಧಾನಸಭೆ ಕಾರ್ಯದರ್ಶಿ. ಇದು ನಾಯಂಡಹಳ್ಳಿ ಮೈಸೂರು ಮೇನ್ ರೋಡ್, ಇದು ನಾಯಂಡಹಳ್ಳಿ. ಇಲ್ಲಿ ನೋಡಿ, ಯಾವುದೇ ರೀತಿ ಬೋರ್ಡ್ ಹಾಕಿಲ್ಲ. ಟಾಯ್ಲೆಟ್ಗೆ ಹೋದ್ರೆ 10 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ ಇವರು. 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ರಿಸರ್ಚ್ ಮಾಡೋದು 5 ರೂಪಾಯಿ ಚಾರ್ಜ್ ಮಾಡ್ತಾರೆ ಇವರು. ಯಾವುದೇ ರೀತಿ ಬೋರ್ಡ್ ಹಾಕಿಲ್ಲ. ಇಲ್ಲಿ ಬಾತ್ರೂಮ್ ಇದ್ರು ಔಟ್ ಸೈಡ್ ಹೋಗಿ ಮಾಡ್ತಾರೆ, ಗಲೀಜಿದೆ ಅಲ್ಲಿ. ನೋಡಿ, ಇವರು ಒಂದು ಬಾತ್ರೂಮ್ಗೆ ಹೋದ್ರೆ 10 ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ ಇವರು. ಒಂದು ಬೋರ್ಡ್ ಇಲ್ಲ, ಏನಿಲ್ಲ ಇಲ್ಲಿ. ಜನ ಇದನ್ನ ತಿಳ್ಕೊಂಡು.
ಹೌದಾ ಕೇಳು.
ನೀವ್ಯಾರು?
ಅಲ್ಲ, ಅವ್ರಿಗೇನು ಹೇಳು, ಪಬ್ಲಿಕ್ ಹೇಳಿ.
ನೀವು ಎಷ್ಟು ತಗೊಂತಾರೆ ಇಲ್ಲಿ ಬಾತ್ರೂಮ್ಗೆ ಹೋದಾಗ?
10 ರೂಪಾಯಿ.
ಹಾಂ, 10 ರೂಪಾಯಿ ಯಾಕೆ ತಗೋಬೇಕು ಭಯ್ಯ? ಟಾಯ್ಲೆಟ್
ಎಲ್ಲ ಕಡೆ ಇದೆ ಕೂಡ, ಕನ್ನಡದವ್ರು ಹಾಕೊಳ್ಳಿಲ್ಲ ಅವ್ರ ಮತ್ತೆ ನಮ್.
भैया पानी लगता है,
ಅಲ್ಲಲ್ಲ, ನಾವು ಎಲ್ಲ ಕಡೆನೂ ನೋಡ್ತಾ ಇದೀವಿ, ಹಿಂಗ್ ಮಾಡ್ತಾ ಇದೀವಿ. ಇವ್ರು ನೋಡಿ, ರಿಸರ್ಚ್ಗೆ ತಗೊಳಂಗಿಲ್ಲ, ಫ್ರೀ ಇದೆ.
ಫ್ರೀ ಹೋಗ್ತಾರೆ ಎಲ್ಲ ಜನ.
ಎಲ್ಲಿ ಫ್ರೀ? ನೀನು ತಗೊಂಡಲ್ಲ ನನ್ನ ಹತ್ರನೇ, ಯಾಕೆ ಒಂದೊಂದು ಇಸ್ಕೊಂತೀಯ ನೀನು?
ಒಂದೊಂದು ಕೊಡ್ತಾರೆ ಭಯ್ಯ. ಬಾತ್ರೂಮ್ ಹೋಗ್ತೀನಿ, ನೀ ಅರ್ಬಿ ಮಾಡ್ತೀನಿ ಇಲ್ಲಿ
ಇಸ್ಕೊಳಂಗಿಲ್ಲ. 10 ರೂಪಾಯಿ ನೀವು ಚಾರ್ಜ್ ಮಾಡ್ತಾ ಇದ್ದೀರಾ ಬಾತ್ರೂಮ್ಗೆ ಹೋದ್ರೆ ನೀವು.
ಬಾತ್ರೂಮ್ ಭಯ್ಯ 8 ರೂಪಾಯಿ ದೇತಾ 7
ನಾಳೆ ಆಚೆ ಬೋರ್ಡ್ ಇರಬೇಕು, ಇಲ್ಲಾಂದ್ರೆ ಸೀದಾ ಸ್ಟೇಷನ್ಗೆ ಹೋಗ್ತೀಯ ನೀನು, ಅಷ್ಟೇ ನಾನು ಹೇಳಿರ್ತೀನಿ.
ಹೇಳ್ರಿ ಅವ್ರ ಮಾಲಕ ಹೇಳ್ತೀನಿ.
ಹಾಂ, ನಿಮ್ಮ ಸೂಪರ್ವೈಸರ್ ಹತ್ರ ಮಾತಾಡಿದ್ದೀನಿ, ನಾಳೆ ಬೋರ್ಡ್ ಹಾಕ್ಬೇಕಿಲ್ಲಿ. ರಿಸರ್ಚ್ಗೆ ಫ್ರೀ ಮಾಡಬೇಕು, ಬಾತ್ರೂಮ್ಗೆ ಗೌರ್ಮೆಂಟ್ ರೂಪಾಯಿ 5 ರೂಪಾಯಿ ಇದೆ, 5 ರೂಪಾಯಿ ತಗೋಬೇಕು.
ಸರಿ ಇದ್ರೆ ಭಯ್ಯ, 500 ರೂಪಾಯಿ ಟ್ಯಾಂಕರ್ ಸಿಗ್ತಾ ನಮ್ಗೆ.
ಅವರು ಡೈಲಿ ಇಲ್ಲೇ ಕೆಲಸ ಮಾಡೋರು, 4-5 ಸಲ ಬರ್ತಾರೆ. 50 ರೂಪಾಯಿ 100 ರೂಪಾಯಿ ನಿನ್ಗೆ ಕೊಡ್ಬೇಕಾ ಬಾತ್ರೂಮ್ಗೆ?
ಬಾತ್ರೂಮ್ಗೆ ಇಲ್ಲ ಭಯ್ಯ, ಬಾತ್ರೂಮ್ को तो देना 8 रुपया, 8 रुपया ಎಲ್ಲ ಕಡೆ ಐತೆ
ಇವೆಲ್ಲ ಆಟೋಗಳು ಬಿಟ್ಬಿಡ್ಬೇಕು ನೀವು ನಿನ್ ಮೇಲೆ.
ಎಷ್ಟು?
ಭಯ್ಯ.
ನೋಡಪ್ಪ, 8 ರೂಪಾಯಿ, 8 ರೂಪಾಯಿನ ಏನೋ ತಗೊಂಡವನೆ. 8 ರೂಪಾಯಿ ಇದು ರೂಲ್ಸ್ ಐತ ಅದು 8 ರೂಪಾಯಿ.
भैया 5 रुपीज है, पानी लगता कि नहीं लगता, मेंटेनेंस है क्या?
ಅದು BBMPಯಿಂದ ಕೊಡಲ್ವ ಅಣ್ಣ ಚಾರ್ಜ್ ಅವ್ರಿಗೆ? BBMPಯಿಂದ ಕೊಡಲ್ವ ನಿಮಗೆ?
BBMP नहीं देते भैया, झूठ क्यों बोलना। BBMP दिए तो क्या हम
ಎಂತ ಕತ್ರ ನನ್ನ ಮಕ್ಳು ನೀವು ನೋಡೋಕೆ ಬೈಬೇಕಾಗುತ್ತೆ ನಾವು ಕೆಟ್ಟ ಮಾತಲ್ಲಿ.
ನಮ್ಗೇನು ಕೊಡಲ್ಲ ಭಯ್ಯ BBMP. ನಾನೇ ಸುಮ್ಮನೆ ಕೊಡ್ತಾರ
ಯಾರು ಕೊಡ್ಬೇಡ್ರಿ ಇವತ್ತು, ಅವ್ನು ಬೋರ್ಡ್ ಹಾಕಗಂಟ ಯಾರು ದುಡ್ಡು ಕೊಡ್ಬೇಡ್ರಿ. ಬೋರ್ಡ್ ಹಾಕ್ ಫಸ್ಟು, ಕೊಡ್ಬೇಡ್ರಿ, ಎಲ್ಲ ಫ್ರೀ ಬನ್ನಿ. ನೀನೇನು ಬೋರ್ಡ್ ಹಾಕಿದೀಯಾ ಇಲ್ಲಿ?
ಕೇಳಿದ ಭಯ್ಯ.
BBMPಗೆ ಎಷ್ಟು ಕೊಡ್ತೀರಿಯಾ ಡೈಲಿ?
ನಮ್ಗೇನ್ ಗೊತ್ತಿಲ್ಲ, ನಾವ್ ಕೆಲಸ ಮಾಡ್ತೀವಿ.
ಅಲ್ಲಪ್ಪ, ಡೈಲಿ ಕಲೆಕ್ಷನ್ ಬರಲ್ಲ BBMP ಅವರು ಬರ್ತಾರಾ?
ಹಾ, ಅವ್ರು ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ.
ಹಾಂ, ಎಷ್ಟು ಕೊಡ್ತೀರಿ ಅವ್ರಿಗೆ?
ನೀ ಸೂಪರ್ವೈಸರ್ಗೆ ಕೊಡ್ತೀನಿ, ಅವ್ರು ಕೊಡ್ತಾರೆ.
ಎಷ್ಟು ಕೊಡಬೇಕು ಡೈಲಿ? ಎಷ್ಟು ಕೊಡ್ತೀಯ ನೀನು ಡೈಲಿ?
ಹಾ,
ಎಷ್ಟು ಕೊಡಬೇಕು ಸೂಪರ್ವೈಸರ್ಗೆ?
ಸೂಪರ್ 1200 ದೇನ.
ನೋಡಪ್ಪ, 1,000 ಕೊಡಬೇಕು.
1,000 ರೂಪಾಯಿ.
ಹಾಂ, ಇವ್ರಿಗೆ ಒಂದೊಂದು ಬಾತ್ರೂಮಲ್ಲಿ ನೋಡಿ 1,000, 2,000, 3,000 BBMP ಸೂಪರ್ವೈಸರಿಗೆ ದುಡ್ಡು ಕೊಡಬೇಕು. ಇವ್ರು ಇಲ್ಲಿ ಕುತ್ಕೊಂಡು ಕಲೆಕ್ಷನ್ ಮಾಡಿ ಅವ್ನು ಸಾಯಂಕಾಲ ಬಂದು ಅಳ್ಳಾಡ್ಸ್ಕೊಂಡು 1,000, 2,000 ದುಡ್ಡು ಇಸ್ಕೊಂಡು ಹೋಗೋದು. ಕಚಡಗಳು, ಕಚಡ ಕಚಡ ಕೆಲಸ ಮಾಡ್ತಾ ಇದ್ದೀರಿ ನೀವು. ನಾಚಿಕೆ ಆಗಲ್ವ ನಿಮಗೆ? ಬಾತ್ರೂಮ್ಗೆ ಹೋಗೋ ಜಾಗದಲ್ಲೂ ಲಂಚಗಳು ಇಸ್ಕೊಂತೀರಲ್ಲ ನೀವು. ಮೇಗಿತ್ತು ಹೊಟ್ಟೆಗೆ ನೀವು ಅನ್ನ ತಿಂತೀರಿ, ಏನು ತಿಂತೀರಿ ನೀವು? ಬಂದು ಬಾತ್ರೂಮಲ್ಲೇ ತಿಂದ್ಬಿಡಿ ಆಯ್ತಾ ನೀವು. ನಾಚಿಕೆ ಆಗಲ್ಲ ನಿಮಗೆ ಎಷ್ಟು ಬೈದ್ರು? ಈ BBMP ಅವ್ರದ್ದು ಜಾಸ್ತಿ ತುಂಬ ಅತಿ ಮೀರಿ ಹೋಗ್ತಾ ಇದ್ದೀರಾ. ತುಂಬ ಎಲ್ಲ ಕಡೆ ಭ್ರಷ್ಟಾಚಾರ ನಡೆಸ್ತಾ ಇದ್ದೀರಾ ನೀವು. ನಿಮಗೂ ಐತೆ, ಇಷ್ಟೆಲ್ಲ ಐತೆ ನಿಮಗೆ. ಎಲ್ಲ ಕಡೆ ನಾವು ಸರ್ಚ್ ಮಾಡ್ತಾ ಇದ್ದೀವಿ. ನಿಮ್ಮ ಅವ್ಯವಹಾರಗಳು ಎಲ್ಲ ಕಡೆನೂ ನಡೀತಾ ಇದೆ. ದಯವಿಟ್ಟು ಎಲ್ಲ ನಿಲ್ಲಿಸ್ಬಿಡ್ಬೇಕು. ನಿನ್ನ KRS ಪಕ್ಷದವ್ರು ಎಲ್ಲ ಕಡೆ ಇರ್ತಾರೆ. ನಿಮ್ಮ ಈ ಗಾಂಚಲಿಗಳು, ಅವ್ಯವಹಾರಗಳು ಎಲ್ಲ ನಿಲ್ಲಿಸ್ಬಿಡ್ಬೇಕು. ಇಲ್ಲಾಂದ್ರೆ ಎಲ್ಲ ಕೆಲಸ ಕಳ್ಕೊಂಡು ಮನೆಗೆ ಹೋಗ್ತೀರಿ ನೀವು. ಹಾಂ, ಹೇಳ್ತಾ ಇದೀವಿ ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಿದೀವಿ, ಕೆಟ್ಟ ಮಾತು ಉಪಯೋಗಿಸಲ್ಲ ನಾವು. ದಯವಿಟ್ಟು ಈ ಗಾಂಚಲಿಗಳು, ಈ ಲಂಚ ತಗೊಳೋದೆಲ್ಲ ಬಿಟ್ಬಿಡ್ಬೇಕು ನೀವು. ಒಂದೊಂದು ಬಾತ್ರೂಮಲ್ಲಿ 2,000, 3,000 ಕಲೆಕ್ಷನ್ ಇಸ್ಕೊಂತೀರಲ್ರಿ ಸಾಯಂಕಾಲ ಬಂದು, ನಾಚಿಕೆ ಆಗಲ್ವ ನಿಮಗೆ? ನೋಡಲ್ ಕೊಡ್ದವ್ರು ಇಟ್ಕೊಂಡು.
हैं?
ಕೊಡಬೇಡಿ ಈಗ, ಅವ್ನು ಬೋರ್ಡ್ ಹಾಕೋದ್ರಿಂದ ಕೊಡಬೇಡಿ. ಹಾಂ, ಒಂದೊಂದು ನಿಮ್ಮ ಮೇಗೆತ್ತಿಗೆ ಸಂಬಳಗಳು ಕೊಡ್ತಾರೆ. ಏನ್ರಿ ದೊಡ್ಡ ರೋಗ ಬಂದೈತೆ ನಿಮಗೆ? ಪಾಪ ಹಿಂದಿ ಹುಡುಗರು ನಿಂತ್ಕೊಂಡು 5 ರೂಪಾಯಿ ತೊಗೊಳೋ ಜಾಗದಲ್ಲಿ 10 ರೂಪಾಯಿ ಇಸ್ಕೊಂತಾರೆ ಅವರು. ರಿಸರ್ಚ್ಗೆ 5 ರೂಪಾಯಿ ಇಸ್ಕೊಂತಾರೆ. ನೀವು ಸಾಯಂಕಾಲ ಬಂದ್ಬಿಟ್ಟು 2,000, 3,000 ಅವ್ರ ಹತ್ರ ಕಲೆಕ್ಷನ್ ಮಾಡ್ಕೊಂಡು ಹೋಯ್ತೀರಿ ಅಲ್ಲ, ನಿಮ್ಮ ಮೇಕಿತ್ಕೆ ಅಷ್ಟು ಬೆಂಕಿ ಹಾಕ ನಾಚಿಕೆ ಆಗಲ್ವ ನಿಮಗೆ? ಏನಂತ ಬೈಬೇಕು ನಾವು ಕೆಟ್ಟ ಮಾತಲ್ಲಿ? ನಮಗೆ ಕೆಟ್ಟ ಮಾತಲ್ಲಿ ಬೈದೆ ನೋಡಪ್ಪ ಬೈತಾರೆ ಅಂತೀರಿ ನೀವು. ಒಂದೊಂದು ಬಾತ್ರೂಮ್ಗೆ 2,000, 3,000 ಕಲೆಕ್ಷನ್ ಮಾಡ್ಕೊಂತೀರಿಯಾ? ಹಾಂ, ಇದೆಲ್ಲ ಯಾರಿಗೆ ಹೋಗುತ್ತೆ ದುಡ್ಡು? ಹೆಂಗೆ ಗೌರ್ಮೆಂಟ್ಗೆ ಹೋಗುತ್ತಾ? ತಗೊಂಡೋ ತಗೊಂಡೋ ನಿಮ್ಮ ಮನೇಲಿ ಗುಡ್ಡ ಹಾಕೊಂತೀರಿ ಎಲ್ಲ. ಹಾಂ, ನೋಡಿ, ಎಲ್ಲ ಬದಲಾಗಬೇಕು. ಬದಲು ಆಗೋ ಗಂಟ ನಾವು ಬಿಡಲ್ಲ, ನೀವು ಬದಲು ಮಾಡೇ ಮಾಡ್ತೀವಿ. ದಯವಿಟ್ಟು ಎಲ್ಲ ಅವ್ಯವಹಾರಗಳು ನಿಲ್ಲಿಸಿ ನೀವು ದಯವಿಟ್ಟು. ಇಲ್ಲ ಅಂದರೆ ಕೆಲಸ ಕಳ್ಕೊಂಡು ಮನೆಗೆ ಹೋಗ್ಬಿಟ್ಟು ಕಡಲೆಕಾಯಿ ಮಾರ್ಕೊಂಡಿರ್ತೀರಿ ನೀವು. ಹಂಗೆ ಮಾಡೋ ಗಂಟ ನಾವು ಬಿಡಲ್ಲ ನಾವು. ನಮಸ್ತೆ ಬಂಧುಗಳೇ, ಲೈವ್ ಸ್ಟಾಪ್ ಮಾಡ್ತಾ ಇದ್ದೀವಿ. ನಾಳೆ ಇದನ್ನು ಫಾಲೋ ಅಪ್ ಮಾಡಿ ಆಚೆ ಕಡೆ ಬೋರ್ಡ್ ಹಾಕಿಸ್ತೀನಿ ನಾನು, ಬಿಡಲ್ಲ. ಇದು ನಾಯಂಡಹಳ್ಳಿ ಸರ್ಕಲ್ ಇದು, ಮೈಸೂರು ಮೇನ್ ರೋಡ್ ಇದು. ಬೋರ್ಡ್ ಹಾಕಿಸ್ತೀನಿ. ನಮಸ್ತೆ ಬಂಧುಗಳೇ. ನೋಡಿ.